ನಮಸ್ಕಾರ ಎಲ್ರಿಗೂ, welcome back to my channel. ತುಂಬ ದಿನ ಆದಮೇಲೆ ನಾನು welcome back ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನೀವೆಲ್ಲರೂ ಕಂಪ್ಲೀಟಾಗಿ ವಿಡಿಯೋ ನೋಡಿ. ರೆಸಿಪಿ ಮಾತ್ರ ಸಖತ್ತಾಗಿದೆ. ನಾನು ಮಾಡಿರೋದಲ್ಲ, ನಮ್ಮಮ್ಮ ಮಾಡಿರೋದು. ಅವರೇ ವಿಡಿಯೋ ಶೂಟ್ ಮಾಡಿ ಮಾಡಿದ್ದಾರೆ. ಸೊ ನಾನು ಕ್ಲಾಸಿಂದ ಬಂದಮೇಲೆ ತಿಂದೆ, ಸಖತ್ತಾಗಿತ್ತು. ಏನಂದರೆ ನಾಟಿ ಕೋಳಿ ಬಸ್ಸಾರು ಅಂತ ಹೊಸದಾಗಿ ಟ್ರೈ ಮಾಡಿದರು. ಸಾಂಬಾರು ಮಾತ್ರ ಟೇಸ್ಟೇ ನೆಕ್ಸ್ಟ್ ಲೆವೆಲ್. ನೀವು ಕೂಡ ಆ ಟೇಸ್ಟ್ ಮಾಡಬೇಕಂದ್ರೆ ನಮ್ಮಮ್ಮ ಮಾಡಿರೋ ರೆಸಿಪಿನ ನೀವೆಲ್ಲರೂ ಟ್ರೈ ಮಾಡಿ. ನಮ್ಮಮ್ಮನೇ ರೆಸಿಪಿ ಶೂಟ್ ಮಾಡಿದ್ದಾರೆ. ಸೊ ಇದು ಒಂಥರ ಸ್ಪೆಷಲ್. ಆ್ಯಂಡ್ ಆಲ್ಸೋ ಈ ಚಿಕನ್ ಕೂಡ ನನಗೆ ಒಂಥರ ಸ್ಪೆಷಲ್, ಯಾಕಂದರೆ ಫಸ್ಟ್ ಟೈಮ್ ನಾನೇ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಂದು ಈ ಚಿಕನ್ ಮಾಡಿರೋದು. ಸ್ವಲ್ಪ ಬಿರಿಯಾನಿ ಮಾಡಿದ್ದೆ, ಅದನ್ನೇನು ರೆಸಿಪಿ ಶೂಟ್ ಮಾಡಿಲ್ಲ. ಬಿರಿಯಾನಿ ಮಾಡಿದ್ದು ತುಂಬ ವಿಡಿಯೋಸ್ ಇದೆ ಬಿರಿಯಾನಿದು ನಮ್ಮ ಚಾನಲಲ್ಲಿ, ಅದು ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ಆ್ಯಂಡ್ ಈ ರೆಸಿಪಿ ಕೂಡ ಯಾರೂ ಮಿಸ್ ಮಾಡಲೇಬಾರ್ದು, ಅಷ್ಟು ಚೆನ್ನಾಗಿದೆ ಈ ಸಾಂಬಾರು ರೆಸಿಪಿ, ಸಖತ್ತಾಗಿದೆ. ಇನ್ನೇನು ಹೇಳೋದು ಅಷ್ಟೇ. ನಮ್ಮಮ್ಮ ವಿಡಿಯೋ ಶೂಟ್ ಮಾಡಿರೋದು. ಸೊ thank you ಅಮ್ಮ. ಸಾಕು, ಆಮೇಲೆ ನಮ್ಮಮ್ಮ ನೋಡಿದ್ರೆ ಏನು ಡವ್ ಮಾಡ್ತಾಳೆ ಅನ್ಕೋತಾರೆ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಲಾಸ್ಟಲ್ಲಿ ಮತ್ತೆ ಸಿಗ್ತೀನಿ.
ಫಸ್ಟ್ ಸ್ಟೆಪ್ ಬಂದು ಒಂದು ಕುಕ್ಕರಿಗೆ 3 to 4 tablespoons oil ಹಾಕಿ, ಅದು ಬಿಸಿ ಆದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿರೋದು ಅದನ್ನು ಫ್ರೈ ಮಾಡಿ, ಆಮೇಲೆ ನಾಟಿ ಕೋಳಿ ಏನಿರುತ್ತಲ್ಲ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಳೋದು. ನಾಟಿ ಕೋಳಿ ಬೇಗ ಬೇಯಲ್ಲ ಅಲ್ಲ, ಸೊ ಅದಕ್ಕೋಸ್ಕರ ಫಸ್ಟೇ ಕುಕ್ಕರಲ್ಲಿ ಒಂದು 2ರಿಂದ 3 ವಿಷಿಲ್ ಹಾಕ್ಸ್ಕೊಂಡ್ರೆ ಅವಾಗ ಚೆನ್ನಾಗಿ ಬೆಂದಿರುತ್ತೆ ಅಂತ. ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಕೂಡ ಫ್ರೈ ಆಗಿದೆ. ಇವಾಗ ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್ ಹಾಕ್ಕೊಳ್ಳೋಣ. ಚಿಕನ್ ಹಾಕ್ಕೊಂಡು ಅದರಲ್ಲಿ ನೀರು ಬಿಡೋ ತನಕ ಉಪ್ಪು ಮತ್ತು ಅರ್ಶಿಣದ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಂಡ್ ನಾವು ಇದರಲ್ಲಿ ಕಂಪ್ಲೀಟ್ ನೀರೆಲ್ಲ ಡ್ರೈ ಆಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಅಥವಾ 1 ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು 3ರಿಂದ ನಾಲ್ಕು ವಿಷಲ್ ಅಥವಾ 2ರಿಂದ 3 ವಿಷಲ್ ಹಾಕಿದ್ರೂ ಆಗುತ್ತೆ. ಸೊ ಆ ಟೈಮ್ ಗ್ಯಾಪಲ್ಲಿ ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಅದಕ್ಕೆ ಒಂದು ಪ್ಯಾನಿಗೆ ಒಂದು 3 to 4 tablespoons oil ಹಾಕಿ, ಅದಕ್ಕೆ ಒಂದು ಈರುಳ್ಳಿ, ಒಂದು ಗೆಡ್ಡೆ ಅಥವಾ ಒಂದು ಕಂಪ್ಲೀಟ್ ಬೆಳ್ಳುಳ್ಳಿ ಮತ್ತು 3ರಿಂದ 4 ಇಂಚ್ ಶುಂಠಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡು ಹಾಕ್ಕೊತಾ ಇದ್ದಾರೆ. ಅದು ಒಂದು ಮೂರು, ಇದು ಒಂದು ಮೂರು, ಆ ಥರ ಈಕ್ವಲ್ ಆಗಿ ಚಕ್ಕೆ, ಮೆಣಸು ಮತ್ತು ಒಂದು ಹಿಡಿ ಆಗುವಷ್ಟು ಧನಿಯಾ ಬೀಜ ಎಲ್ಲದನ್ನು ಹಾಕ್ಕೊಂಡು ಕಂಪ್ಲೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಇದು ಎಲ್ಲದನ್ನು. ಇದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಳೋದು ಲಾಸ್ಟ್. ಇನ್ನೇನು ಗ್ಯಾಸ್ ಸ್ಟವ್ ಆಫ್ ಮಾಡ್ತೀವಿ ಅನ್ಬೇಕಾದ್ರೆ ಗಸಗಸೆ ಮತ್ತು ಗೋಡಂಬಿ ಹಾಕಿ ಒಂದು 30 to 40 seconds ಅದ್ರ ಜೊತೆಗೆ ಫ್ರೈ ಮಾಡಿದ್ರೆ ಅದನ್ನು ಸಾಕಾಗತ್ತೆ. ಸೊ ಇದೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಮಸಾಲ ರೆಡಿ. ಇಷ್ಟೇ ಸಿಂಪಲ್ ಮಸಾಲ ಚಿಕನ್ ಸಾಂಬಾರಿಗೆ. ಸೊ ಇಲ್ಲಿ ನೋಡ್ಬೋದು, ಇವಾಗ ಚಿಕನ್ ಕೂಡ ಬೆಂದಿದೆ. 3ರಿಂದ 4 ವಿಷಲ್ ಆಗಿತ್ತು. ಸೊ ಚಿಕನ್ನು ಬೆಂದಿದೆ. ಇವಾಗ ಏನು ನಾವು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಮಸಾಲ, ಅದನ್ನು ಇದ್ರೊಳಗೆ ಹಾಕ್ಕೊಳ್ಳೋದು. ಆ್ಯಂಡ್ ಇಲ್ಲಿ ಬಂದು ನಮ್ಮಮ್ಮ ಕಾಯಿ ಹಾಲು ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟೇ ಕಾಯಿ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಆಮೇಲೆ ಅದರಿಂದ ಹಾಲನ್ನ ಸ್ಟ್ರೈನರ್ ಯೂಸ್ ಮಾಡಿ ಆಚೆ ತೊಗೊತಾರೆ. ಸೊ ಇವಾಗ ಮೊಟ್ಟೆ ಕೋಳಿ, ಅದು ಮೊಟ್ಟೆ ಎಲ್ಲ ಬರುತ್ತಲ್ವ ನಾಟಿ ಕೋಳಿಯಲ್ಲಿ, ಅದನ್ನು ಹಾಕ್ತಾಯಿದ್ದಾರೆ. ಇನ್ನೇನು ಸಾಂಬಾರು ಒಂದು 75 to 80% ಬೆಂದಿದೆ ಅನ್ಬೇಕಾದ್ರೆ ಅದನ್ನೆಲ್ಲ ಹಾಕ್ಕೋತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕಾಯಿ ಹಾಲು ಕೂಡ ರೆಡಿ ಆಗಿದೆ. ಇವಾಗ ಅದನ್ನು ಸ್ಟ್ರೈನರ್ ಯೂಸ್ ಮಾಡಿಕೊಂಡು ಸ್ಟ್ರೈನ್ ಮಾಡಿಕೊಂಡು ಕಾಯಿ ಹಾಲನ್ನು ಕೂಡ ಸಾಂಬಾರಿಗೆ ಸೇರಿಸ್ಕೊಳೋದು. ಕಾಯಿ ಹಾಲು ಒಂದು 2ರಿಂದ 3 ನಿಮಿಷ ಕುದ್ದಾದಮೇಲೆ ಇವಾಗ ಬರುತ್ತೆ ನೋಡಿ ಸೀಕ್ರೆಟ್ ರೆಸಿಪಿ ಚಿಕನ್ ಬಸ್ಸಾರಿಗೆ. ಏನಂದರೆ ಹುಚ್ಚೆಳ್ಳು. ಹುಚ್ಚೆಳ್ಳನ್ನ ರುಬ್ಕೊಂಡು ಅದನ್ನು ಕೂಡ ಸ್ಟ್ರೈನರ್ ಯೂಸ್ ಮಾಡಿ ಅದನ್ನು ಸಪ್ರೇಟ್ ಮಾಡ್ತಾಯಿದ್ದಾರೆ. ಅದು ಏನಿರತ್ತೆ ಅಲ್ವಾ ಎಕ್ಸ್ಟ್ರಾಸು, ಅದನ್ನೆಲ್ಲ ಹಾಕಲ್ಲ. ಓನ್ಲಿ ಅದರಲ್ಲಿ ಏನು ರಸ ಬಿಟ್ಕೊಂಡಿರತ್ತೆ ಅದನ್ನು ಮಾತ್ರ ಹಾಕ್ತಾಯಿದ್ದಾರೆ ಗ್ರೈಂಡ್ ಮಾಡಿಕೊಂಡು ಹುಚ್ಚೆಳ್ಳನ್ನ. ಸೊ ಇದೇ ಟೇಸ್ಟ್ ಅನಿಸುತ್ತೆ ಸಾಂಬಾರಿಗೆ. ಸೊ ಸಕ್ಕತ್ತಾಗಿತ್ತು ಸಾಂಬಾರು ಟೇಸ್ಟ್ ಮಾತ್ರ. ಇದನ್ನೆಲ್ಲ ಹಾಕಿ ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡಿಕೊಂಡ್ರೆ ಚಿಕನ್ ಬಸ್ಸಾರು ಅಥವಾ ನಾಟಿ ಕೋಳಿ ಬಸ್ಸಾರು ಸಕ್ಕತ್ತಾಗಿ ರೆಡಿ ಆಗುತ್ತೆ. So simple and very easy ಅಲ್ಲ. ನಾನಂತೂ ಟೇಸ್ಟ್ ಮಾಡಿದ ತಕ್ಷಣ ಇದೇನು ಈ ಥರ ಇದೆ ಸಾರು ಅಂತ ಅಂದ್ಕೊಂಡೆ. ಆಮೇಲೆ ಹೇಳಿದ್ರು ನನಗೆ ಇದು ನಾಟಿ ಕೋಳಿ ಬಸ್ಸಾರು ಅಂದ್ಬಿಟ್ಟು. ಆ್ಯಂಡ್ ಲಾಸ್ಟಿಗೆ ಚಾಕು ಬಿಸಿ ಮಾಡಿ ಸಾಂಬಾರು ಒಳಗೆ ಹಾಕ್ತಾಯಿದ್ದಾರೆ. ನಮ್ಮನೇಲಿ ಯೂಶ್ವಲಿ ಈ ಥರ ಮಾಡೇ ಮಾಡ್ತಾರೆ. ಸೊ that's it. ಇದೇ complete recipe and simple and easy, ಯಾರು ಬೇಕಾನ ಮಾಡ್ಕೋಬೋದು. ಸೊ ಇದು ಬಂದು ಸಾಂಬಾರು ರೆಸಿಪಿ ಆಗಿತ್ತು. ಇಷ್ಟೇ easy and simple sambar recipe. ಏನಂದರೆ ಮೊದಲೇ ಹುಚ್ಚೆಳ್ಳು ರೆಡಿ ಮಾಡಿ ಇಟ್ಕೊಂಡಿದ್ರೆ ಸಾಂಬಾರು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಯಾವಾಗಲೂ ನಾರ್ಮಲ್ ಸಾರು ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡ್ರೆ ನೆಕ್ಸ್ಟ್ ಟೈಮ್ ನಾವು ನಾರ್ಮಲ್ ಸಾಂಬಾರೇ ತಿನ್ನಲ್ಲ, ಎವ್ರಿ ಟೈಮ್ ಇದೇ ಥರ ಮಾಡ್ಕೊಂಡು ತಿನ್ಬೇಕು ಅನಿಸ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಇವಾಗ ಬಸ್ಸಾರು ಅಂದರೆ ಏನು, ಸೊಪ್ಪು ಕಾಳಿರುತ್ತೆ ವೆಜ್ಜಲ್ಲಿ ಅಂದರೆ. ಸೊ ಇವಾಗ ಚಿಕನ್ ಪೀಸಸ್ ಏನಿರುತ್ತೆ ಅದನ್ನೇ ತೊಗೊಂಡು ನಮ್ಮಮ್ಮ ಅದನ್ನೇ ಒಗ್ಗರಣೆ ಮಾಡ್ತಾಯಿದ್ದಾರೆ. ಸೊಪ್ಪು ಕಾಳು ತಿನ್ನೋ ಬದಲು ಚಿಕನ್ನ ಒಗ್ಗರಣೆ ಮಾಡಿರೋದು ತಿನ್ನೋದು. ಸೊ ಇದೇ ನಾಟಿ ಕೋಳಿ ಬಸ್ಸಾರು. ಆ್ಯಂಡ್ ನಾವು ಇದು ಆಪ್ಷನಲ್, ಬೇಕಾದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಈ ಥರ ಡ್ರೈ ಕೂಡ ಇಷ್ಟ ಚಿಕನ್ ತಿನ್ನೋಕ್ಕೆ ಅಂದರೆ ಈ ಥರ ಮಾಡ್ಕೊಳ್ಬೋದು. ಸೊ ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಅದ್ರ ಜೊತೆ ಒಂದು ಈರುಳ್ಳಿ, ಒಂದು 3ರಿಂದ 4 ಬೆಳ್ಳುಳ್ಳಿ ಜಜ್ಕೊಂಡಿದ್ದಾರೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಆನಿಯನ್ ಮತ್ತು ಬೆಳ್ಳುಳ್ಳಿ ಎರಡೂ ಫ್ರೈ ಆಗೋ ತನಕ. ಇವಾಗ ಆನಿಯನ್ ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ಫ್ರೈ ಆಗಿದೆ. ಇವಾಗ ಇದಕ್ಕೆ ಏನು ನಾವು ಚಿಕನ್ ಕುಕ್ ಮಾಡ್ಕೊಂಡಿದ್ವಲ್ಲ ಸಾಂಬಾರಲ್ಲಿ, ಅದನ್ನು ತೊಗೊಂಡು ಅದನ್ನು ಇಲ್ಲಿ ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊಳ್ಳೋದು. So chicken already cook ಆಗಿರೋದ್ರಿಂದ ನಾವು ಜಾಸ್ತಿ ಎಕ್ಸ್ಟ್ರಾ ಏನು ಕುಕ್ ಮಾಡೋ ಅವಶ್ಯಕತೆ ಇರಲ್ಲ. ಏನು ಫ್ರೈ ಮಾಡ್ಕೊತೀವಿ ಅಷ್ಟೇ ಸಾಕಾಗತ್ತೆ. ಫ್ರೈ ಮಾಡ್ಲಿಕ್ಕೆ ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷ ಫ್ರೈ ಆದಮೇಲೆ ಇವಾಗ ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದಾರೆ. ಗರಂ ಮಸಾಲ ಅಥವಾ ಚಿಕನ್ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲ, ನಿಮ್ಮ ಹತ್ರ ಏನು ಅವೈಲಬಲ್ ಇದೆ ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡಿಕೊಂಡ್ರೆ ಸೈಡ್ಸ್ ಅಂದರೆ ಪಲ್ಯ, ಬಸ್ಸಾರಿಗೆ ಚಿಕನ್ ಪಲ್ಯ ಕೂಡ ರೆಡಿ ಆಗತ್ತೆ. ಸೊ this is it, ಗೌಡ್ರು ಮನೆ ನಾಟಿ ಕೋಳಿ ಬಸ್ಸಾರು ಮುದ್ದೆ ತಿಂತಾಯಿದ್ರೆ ಸಕ್ಕತ್ತಾಗಿರತ್ತೆ. ಆ್ಯಂಡ್ ನಿಜವಾಗ್ಲೂ ಸಕ್ಕತ್ತಾಗಿತ್ತು. ನೀವೆಲ್ಲರೂ ಟ್ರೈ ಮಾಡಲೇಬೇಕು. ನಾನು ಇಷ್ಟೊಂದು ಹೈಪ್ ಕೊಡ್ತಾಯಿದ್ದೀನಿ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಏನು ಟೇಸ್ಟಿಯಾಗಿತ್ತು ಸಾಂಬಾರು ಅಂದ್ಬಿಟ್ಟು ನಾಟಿ ಸ್ಟೈಲಲ್ಲಿ. ಸೊ ಇಷ್ಟೇ ವಿಡಿಯೋ ಆಗಿತ್ತು. And this is all it, simple yet tastiest recipe ಆಗಿತ್ತು. ನಾನು ತಿಂದ್ಬಿಟ್ಟೆ, ವಿಡಿಯೋ ಏನೂ ಮಾಡ್ಕೊಂಡಿಲ್ಲ. ಸೊ ಸರ್ವಿಂಗ್ದು ಅದೆಲ್ಲ ಏನಿಲ್ಲ, but still I wanted to share it with you all guys, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಅಂತ.
ವಿಡಿಯೋ ನೋಡಿದ್ರಿ ಎಲ್ಲ ಕಂಪ್ಲೀಟಾಗಿ, ಏನೇನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದಾರೆ ಅಂತ. ನಿಜವಾಗ್ಲೂ ಸಿಂಪಲ್ ಆಗಿದ್ರು ತುಂಬ ಟೇಸ್ಟಿಯಾಗಿತ್ತು ಸಾಂಬಾರು. ನೀವೆಲ್ಲರೂ ಟ್ರೈ ಮಾಡಲೇಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please do subscribe to my channel. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ರೆಸಿಪಿ ಚೆನ್ನಾಗಿದ್ದರೆ. ಆ್ಯಂಡ್ ಆಲ್ಸೋ ನೀವು ರೆಸಿಪಿ ಟ್ರೈ ಮಾಡಿದರೆ ನಂಗೆ ಕಮೆಂಟ್ ಮಾಡಿ ಹೇಗೆ ಬಂತು ಏನು ಸಾಂಬಾರು ಅಂದ್ಬಿಟ್ಟು. Thank you everyone for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.